ಸುಮಾರು 45-50 ವರ್ಷಗಳ ಆಟೋ ರಿಕ್ಷಾಗಳ ಬಂದ ಮೇಲೆ, ಟ್ಯಾಕ್ಸಿಗಳ ಬಂದ ಮೇಲೆ, ಯಾವ ಹಿಂದಿರುವಂತ ಸರ್ಕಾರ, ಮುಂದೆ ಇರುವಂತ ಸರ್ಕಾರಗಳು ಯಾರು ವಾಣಿಜ್ಯ ವಾಹನ ಚಾಲಕರ ಮೇಲೆ ಗಮನ ಹರಿಸಿರ್ಲಿಲ್ಲ. ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಇವತ್ತು ವಿಶೇಷವಾಗಿ ಏನಂದ್ರೆ NT ಇದ್ದವನಿಗೆ ಕೊಡಬೇಕು, ಬ್ಯಾಡ್ಜ್ ಇದ್ದವನಿಗೆ ಕೊಡಬೇಕು, ಇವತ್ತು NT LM ಇದ್ದವನು ಕೊಡ್ಬೇಕು. 3 ಲೈಸೆನ್ಸ್ ಹೊಂದಿದಂತವ್ರಿಗೆ ಕಾರ್ಮಿಕ ಕಾರ್ಡನ್ನ ಕೊಡಬೇಕು. ಕಾರ್ಮಿಕ ಕಾರ್ಡ್ ಕೊಟ್ಟಾದ್ಮೇಲೆ ಆಟೋ ರಿಕ್ಷಾ ಚಾಲಕರ ಮಕ್ಕಳಿಗೆ ಉನ್ನತ ಮಟ್ಟ ಶಿಕ್ಷಣಕ್ಕಾಗಿರ್ಬೋದು, ಆಟೋ ರಿಕ್ಷಾ ಚಾಲಕರ ಮಕ್ಕಳ ಮದುವೆಗಾಗಿರ್ಬೋದು, ಆಟೋ ರಿಕ್ಷಾ ಚಾಲಕ ಹಾರ್ಟ್ ಅಟ್ಯಾಕ್ ಆಗಿ ಮೃತಪಟ್ಟವರಿಗೆ ಅವನ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಇರ್ಬೋದು. ಆಟೋ ರಿಕ್ಷಾ ಚಾಲಕರಿಗೆ ವಿಶೇಷವಾಗಿ 80% ಆಟೋ ರಿಕ್ಷಾ ಚಾಲಕರು ಬಾಡಿಗೆ ಮನೆಯೊಳಗಿದ್ದೀವಿ, ಅವರಿಗೆ ಮನೆ ಕೊಡುವಂತ ವಿಚಾರ ಇರ್ಬೋದು. ಆಟೋ ರಿಕ್ಷಾ ಚಾಲಕರ ಸತ್ರೆ ಇವತ್ತು ಪೂರ್ತಿ ಅಂಗಾಂಗ ಕಳ್ಕೊಂಡಾಗ 2 ಲಕ್ಷದಿಂದ 2.5 ಲಕ್ಷ ರೂಪಾಯಿ ಕೊಡಬೇಕು. ಆಕ್ಸಿಡೆಂಟ್ ಡೆತ್ ಆದ್ರೆ 5 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಮಾನ್ಯ ಸಂತೋಷ್ ಲಾಡ್ ಸಾಹೇಬರಿಗೆ ವಿಶೇಷವಾಗಿ ನಮ್ಮ ಕಾರ್ಮಿಕ ಸಚಿವರು ಇದನ್ನು ಕೊಡ್ತಾರೆ ಅನ್ನುವಂತ ಭರವಸೆ ನಮಗಿದೆ. ಮುಂದೆ ಕೂಡ ಆಟೋ ಚಾಲಕರ ಮಕ್ಕಳಿಗೆ ಅಷ್ಟೆಲ್ಲ ವಾಣಿಜ್ಯ ವಾಹನ ಚಾಲಕರು, ಟ್ಯಾಕ್ಸಿ ಅವ್ರು ಬಂತು, ಟಮ್ ಟಮ್ ಬಂತು, ಜೀಪ್ ಬಂತು, ಟ್ಯಾಕ್ಸ್ ಬಂತು, ಎಲ್ಲಾ ವಾಣಿಜ್ಯ KSRTC ಕೂಡ ಅವರು ಕೂಡ ಬಂದ್ರು. ಎಲ್ಲರೂ ಸೇರಿ ಏನು ಇಡೀ ಚಾಲಕರಿಗೆ ಏನು ಒಂದು ಒಳ್ಳೆಯ ಬಹಳ ಒಳ್ಳೆ ಕೆಲಸ ಮಾಡಿದೆ. ಯಾಕಂದ್ರೆ ನಾವು ಈ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸಬೇಕು.
ಸರ್, ನಾ ಕಾರ್ಮಿಕರ ಕಾರ್ಡ್ ಮಾಡಿಸಿದ್ದೇವೆ ರೀ. 4 ಕಾರ್ಡ್ ಮಾಡಿಸಿ ಒಂದು 6 ವರ್ಷ ಆಯಿತು. ಸಿಗ್ಬೇಕು ಸರ್, ಅನುಕೂಲ ಆಗ್ಬೇಕು ರೀ. ಯಾರು ಮತ್ತು ಬಿಲ್ಡಿಂಗ್ ಮೇಲೆ ಬಿದ್ದರೆ ಅವ್ರಿಗೆ ಅನುಕೂಲ ಆಗಿ ಕೊರತೆಯಿಂದ ಕೊಡ್ಬೇಕು ರೀ, ಗೌರ್ಮೆಂಟಿಂದ ಕೊಡ್ಬೇಕು ರೀ. ಒಳ್ಳೆಯ ಅವ್ರಿಗೆ ಹಾಸ್ಪಿಟ್ಲ್ ಖರ್ಚು, ಒಳ್ಳೆಯ ಶಿಕ್ಷಣ ಕೊಡ್ಬೇಕು ರೀ. ಒಳ್ಳೆಯ ಅವ್ರಿಂದ ಮನೆಯಲ್ಲಿ ಪ್ರಾಬ್ಲಮ್ ಇರುತ್ತೆ ರೀ. ಯಾರ್ದೋ ಬಡವ್ರ ಮಕ್ಳದ್ದು ಮದುವೆ ಇರುತ್ತೆ, ಅವ್ರಿಗೆ ಸಹಾಯಧನನೂ ನೀಡ್ಬೇಕು ರೀ. ಸಹಾಯ ಮಾಡ್ಬೇಕಂತ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬ್ರಿಗೆ ನಾನು ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಅವರು ಇದನ್ನು ಕೈಗೊಳ್ಳಬೇಕು ಅಂತ ನಾನು ಇದು ಮಾಡ್ತೀನಿ ಸರ್. ಕೊರತೆ ಅಂದ್ರೆ ಇದೆ ರೀ, ಈ ನಡಕ್ಕೆ ಏಜೆಂಟ್ಗಳು ಹಾವಳಿ ಭಾಳ ಆಕೈತೆ ರೀ. ಅವ್ರು ದುಡ್ಡು ಕೇಳ್ತಾರೆ ರೀ, ಅಷ್ಟು ಕೊಡು ಇಷ್ಟು ಕೊಡು ಅಂತ ಕೇಳ್ತಾರೆ. ನಮ್ಮ ಕೈಲಿ ಕೊಡೋಕ್ಕಾಗಲ್ಲ ಸರ್. ನಾವು ದುಡಿಯೋದು 300 ರೂಪಾಯಿ, ಅಲ್ಲಿ ಹೋಗಿ ನಾವು 300 ಕೊಡು 1000 ಕೊಡು ಅಂದ್ರೆ ಯಾರು ಕೊಡ್ಬೇಕು ಸರ್? ಲೋಪ ಆಗ್ತಾಯಿದೆ ಸರ್, ಲೋಪದೋಷ ಆಗ್ತಾಯಿದೆ. ಸರ್ಕಾರನ ಎಚ್ಚೆತ್ತುಕೊಳ್ಬೇಕು ಸರ್. ಈಗ ಕಾರ್ಮಿಕ ಸಚಿವರಾದ ಸಂಚಲ ಅವರು ಸ್ವಲ್ಪ ಎಚ್ಚೆತ್ತುಕೊಳ್ಬೇಕು. ನಾನು ಇದು ಮಾಡಿದೆ, ಕಟ್ಟಡ ಕಾರ್ಮಿಕ ಅವ್ರ ಜೊತೆ ಕೆಲಸ ಮಾಡಿದೆ. ಅದನ್ನು ಆದ ನಂತರ ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅಲ್ಲಿಂದ ಮೇಲಿಂದ ಬಿದ್ದೆ. ಬಿದ್ದ ನಂತರ ನಾನು ಆಮೇಲೆ ಗಾಡಿ ತೊಗೊಂಡು ಈ ಕೆಲಸ ಮಾಡ್ತಾಯಿದ್ದೆ.
ನಮಗೆ ಎಲ್ಲ ಥರನೂ ಇದನ್ನು ಸಿಕ್ಕರೆ ನಮಗೆ ಚಲೋ ಅಂತ ಅನಿಸ್ತೈತಿ. ಈಗ ಲೇಬರ್ಗಳು ಯಾರ್ಯಾರು ಅದಾರ, ಲೇಬರ್ ಕಾರ್ಡ್ ಯಾರ್ದು ಅದಾವು, ಅವ್ರಿಗೆ ಏನು ಬೆನಿಫಿಟ್ ಐತಿ ಅದನ್ನು ಕೊಡಿಸ್ಬೇಕು ಅವ್ರು. ಒಂದು ಗಿಫ್ಟ್ ಬಂದಿತ್ತು ಅಂದ್ರೆ ನಮ್ಮ ವಸ್ತುಗಳು ಬೇಕಾಕ್ಕವು. ಆಮೇಲೆ ನಮ್ಮಿಂದ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಇದು ಬೇಕಾಕ್ಕವು. ಆಮೇಲೆ ನಮ್ಮ ಮಕ್ಕಳಿಗೆ ಎಜುಕೇಷನ್ಗೆ ಇದನ್ನು ಇದಾಕ್ಕವು ನಮಗೆ. ಏನು ಸರ್ಕಾರ ಇದು ಮಾಡ್ಕ್ಯಾಸ ನಮಗೆ ಇದು ಹೆಲ್ಪ್ ಮಾಡಿದ್ರೆ ನಾವು ಇದು ಒಪ್ಕೋತೀವಿ. ಆದ್ರೂ ಲೇಬರ್ ಕಾರ್ಡ್ ಮಾಡಿಸ್ಕೊಂತ ಇರ್ತೇವೆ ನಾವು. ಅದನ್ನು ಏನೂ ಮಾಡಿಲ್ಲ ಇನ್ನೂ ಮಟನು. ಯಾವುದೋ ಗೌರ್ಮೆಂಟ್ ಅಧಿಕಾರಿನೂ ಇನ್ನೂ ಮಟ್ಟ ಬಂದು ಕಾಸ ಕರೆದ ಕಾಸ ನಿಮಗೆ ಏನೈತಿ ಅಂದ ಕಾಸ ಇನ್ನೂ ಮಟ್ಟ ಯಾರೂ ಕೇಳಿಲ್ಲ.